ಅಭಿಮಾನಿಗಳ ನಿರೀಕ್ಷೆಯಂತೆ Hanumantha Bigg Boss Kannada season ಹನ್ನೊಂದು ಟ್ರೋಫಿ ಎತ್ತಿ ಹಿಡಿದಿದ್ದಾನೆ. ಘಟಾನುಘಟಿ ಸ್ಪರ್ಧಿಗಳನ್ನ ಹಿಂದಿಕ್ಕಿ ಗೆಲುವಿನ ನಗೆ ಬೀರಿದ್ದಾನೆ. ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದು ಟ್ರೋಫಿ ಜೊತೆಗೆ ಐವತ್ತು ಲಕ್ಷ ರೂಪಾಯಿ ನಗದು ಬಹುಮಾನ ಮನೆಗೆ ತೆಗೆದುಕೊಂಡು ಹೋಗಿದ್ದಾನೆ. ಹನುಮಂತ ಗೆಲುವನ್ನು ರಾಜ್ಯಾದ್ಯಂತ ಅಭಿಮಾನಿಗಳು ಸಂಭ್ರಮಿಸ್ತಾ ಇದ್ದಾರೆ. ಪಟಾಕಿ ಸಿಡಿಸಿ ಉತ್ತರ ಕರ್ನಾಟಕ ಹೈದನ ಗೆಲುವಿಗೆ ಮೆಚ್ಚುಗೆ ಸೂಚಿಸ್ತಾ ಇದ್ದಾರೆ. ಮೊದಲಿಂದನೂ ಬಿಗ್ ಬಾಸ್ ಬಗ್ಗೆ ಒಂದು ಅಪವಾದ ಇದೆ. ಅರ್ಹರನ್ನ ಗೆಲ್ಲಿಸುವುದಿಲ್ಲ, ಚೆನ್ನಾಗಿ ಆಡಿದವರನ್ನ ಬಿಟ್ಟು ಯಾರನ್ನೋ ಗೆಲ್ಲಿಸ್ತಾರೆ, ಇಡೀ ಶೋ ಸ್ಕ್ರಿಪ್ಟೆಡ್ ಅಂತ ಎಲ್ಲ ಕೆಲವರು ಹೇಳ್ತಾ ಇರ್ತಾರೆ. ಆದ್ರೆ ಈ ಬಾರಿ ಈ ರೀತಿ ಆಗ್ಲಿಲ್ಲ ಅಂತ ಸಮಾಧಾನ ಪಟ್ಕೊಳ್ತಾ ಇದ್ದಾರೆ. ಈಗಾಗಲೇ ಬಿಗ್ ಬಾಸ್ ಕಪ್ಪನ್ನ ತಮ್ಮ ಮುಡಿಗೆ ಏರಿಸಿಕೊಂಡಿರುವ hanumanthu ಬಿಗ್ ಬಾಸ್ ಬಹುಮಾನ ಮೊತ್ತವಾಗಿ ಬರೋಬ್ಬರಿ ಐವತ್ತು ಲಕ್ಷ ರೂಪಾಯಿ ಸಿಕ್ಕಿದೆ. ಆದ್ರೆ ಇದರಲ್ಲಿ ಸಂಪೂರ್ಣ ಮೊತ್ತ ಅವರಿಗೆ ಸಿಗೋದಿಲ್ಲ. ಬಿಗ್ ಬಾಸ್ ಕನ್ನಡದಲ್ಲಿ ದೊಡ್ಡ ಮಟ್ಟದ ಜನಪ್ರಿಯತೆ ಸಿಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಐವತ್ತು ಲಕ್ಷ ರೂಪಾಯಿ ಸಿಗುತ್ತೆ. ಆದರೆ ಈ ಹಣ ಸಂಪೂರ್ಣವಾಗಿ ಗೆದ್ದ ವ್ಯಕ್ತಿಗೆ ಸಿಗೋದಿಲ್ಲ ಎಂಬುದು ಅನೇಕರಿಗೆ ಗೊತ್ತಿಲ್ಲ. ಬಿಗ್ ಬಾಸ್ನಲ್ಲಿ ಗೆದ್ದ ಹಣಕ್ಕೆ ಸರ್ಕಾರ ದೊಡ್ಡ ಮೊತ್ತದ ಕತ್ರಿ ಕೂಡ ಹಾಕುತ್ತೆ, ಅಂದ್ರೆ ಟ್ಯಾಕ್ಸ್ ಹಾಕುತ್ತೆ. ಬಹುಮಾನ ಮೊತ್ತಕ್ಕೆ ಸರ್ಕಾರ ಬರೋಬ್ಬರಿ ಶೇಕಡ ಮೂವತ್ತರಷ್ಟು ಟ್ಯಾಕ್ಸ್ ವಿಧಿಸುತ್ತೆ. ಬರುವ ಒಟ್ಟು ಹಣದಲ್ಲಿ ಶೇಕಡ ಮೂವತ್ತು ಹಣ ಸರ್ಕಾರಕ್ಕೆ ಕೊಡಲೇಬೇಕಾಗಿದೆ. ಈ ಹಣವನ್ನ ಸಂಸ್ಥೆಯವರು ಕಡಿತ ಮಾಡಿಯೇ ವಿಜೇತರಿಗೆ ನೀಡ್ತಾರೆ. ಹೀಗಾಗಿ ಹನುಮಂತುಗೆ ಸಿಗೋದು ಕೇವಲ ಮೂವತ್ತೈದು ಲಕ್ಷ ರೂಪಾಯಿ ಮಾತ್ರ. ಈ ವಿಚಾರವನ್ನ ಇಲ್ಲಿ ಗಮನಿಸಲೇಬೇಕು. ಟಿವಿ ರಿಯಾಲಿಟಿ ಶೋ, ಲಾಟ್ರಿ ಸ್ಪರ್ಧೆ, ಕಾರ್ಡ್ ಗೇಮ್ನಲ್ಲಿ ಆಡಿ ಗೆದ್ದಲ್ಲಿ ಶೇಕಡ ಮೂವತ್ತರಷ್ಟು ತೆರಿಗೆ ಪಾವತಿಸಲೇಬೇಕು. ಕನಿಷ್ಠ ಹತ್ತು ಸಾವಿರ ರೂಪಾಯಿಯಿಂದ ಈ ತೆರಿಗೆ ಅನ್ವಯ ಆಗುತ್ತೆ. ಕೇವಲ hanumanthu ಮಾತ್ರವಲ್ಲದೆ ರನ್ನರ್ ಅಪ್ ಆದ Trivikram ಅವರು ತೆರಿಗೆ ಹಣ ಪಾವತಿಸಬೇಕು. ಅವರಿಗೆ ಒಟ್ಟು ಹದಿನೈದು ಲಕ್ಷ ರೂಪಾಯಿ ಸಿಕ್ಕಿದ್ದು, ಇದರಲ್ಲಿ ಅವರಿಗೆ ಹತ್ತು ಲಕ್ಷದ ಐವತ್ತು ಸಾವಿರ ಮಾತ್ರ ಸಿಗುತ್ತೆ. ಉಳಿದ ಮೊತ್ತ ತೆರಿಗೆ ರೂಪದಲ್ಲಿ ಸರ್ಕಾರದ ಕೈ ಸೇರುತ್ತೆ. ಇನ್ನು ರಜತ್ ಅವರಿಗೆ ಹತ್ತು ಲಕ್ಷ ರೂಪಾಯಿ ಸಿಕ್ಕಿದ್ದು, ಅವರ ಕೈ ಸೇರೋದು ಕೇವಲ ಏಳು ಲಕ್ಷ ರೂಪಾಯಿ ಮಾತ್ರ. ಇನ್ನು ಕಂಟೆಸ್ಟೆಂಟ್ ವೋಟ್ ವಿಚಾರಕ್ಕೆ ಬಂದ್ರೆ ಸಾಕಷ್ಟು ಜನ ಹಳ್ಳಿ ಹೈದ ಗೆಲ್ಲಲೇಬೇಕು ಅಂತ ವೋಟ್ ಮಾಡಿದ್ರು. ಅದರಲ್ಲೂ ಉತ್ತರ ಕರ್ನಾಟಕದ ಮಂದಿ ದೊಡ್ಡ ಮಟ್ಟದಲ್ಲಿ ಬೆಂಬಲವನ್ನ ಸೂಚಿಸಿರುವುದು ಗೊತ್ತಾಗ್ತಾ ಇತ್ತು. ಕಳೆದ ಸೀಸನ್ ವಿನ್ನರ್ಗೆ ಎರಡೂವರೆ ಕೋಟಿ ವೋಟ್ ಸಿಕ್ಕಿತ್ತು. ಈ ಬಾರಿ ರನ್ನರ್ ಅಪ್ Trivikramಗೆ ಅಷ್ಟು ಮತಗಳು ಸಿಕ್ಕಿದೆ. ಅದಕ್ಕಿಂತ ಎರಡು ಪಟ್ಟು ಹನುಮಂತನ ಪಾಲಾಗಿದೆ ಎಲ್ಲ ವೋಟ್ಗಳು. ಒಟ್ನಲ್ಲಿ ಹಳ್ಳಿ ಹೈದ hanumanthu ಬಿಗ್ ಬಾಸ್ ಟ್ರೋಫಿಯನ್ನ ಗೆದ್ದು ಬೀಗಿದ್ದಾರೆ. ಇದು ಎಷ್ಟೋ ಜನಕ್ಕೆ ಸಮಾಧಾನ ಕೂಡ ತಂದಿದೆ.